ಹೇ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಹೀಗೆ ನಾನು ಊರಿಗೆ ಗಣೇಶ ಹಬ್ಬಕ್ಕೆ ಹೋದಾಗ ಅಲ್ಲಿ ರಂಗೋಲಿ ಸ್ಪರ್ಧೆನ ಏರ್ಪಡಿಸಿದ್ರು. ಅಂದರೆ ಈ ಗಣೇಶ ಇಟ್ಟಿದ್ರಲ್ವ, ಹಾಗಾಗಿ ಅದರ ಮೇಲೆ ಒಂದು ರಂಗೋಲಿ ಸ್ಪರ್ಧೆಗಳು, ಆಟಗಳು ಎಲ್ಲದನ್ನು ಆಡಿಸ್ತಾರೆ. ಅದೇ ಥರ ಹೆಣ್ಮಕ್ಳಿಗೆ ಅಂತ ಹೇಳಿಬಿಟ್ಟು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಅದರಲ್ಲಿ ಮೂವತ್ತ ಏಳು ಜನ ಪಾರ್ಟಿಸಿಪೇಟ್ ಮಾಡಿದರು. ನಲವತ್ತು ಜನ ಹೆಸರು ಬರೆಸಿ ಮೂರು ಜನ ಬಂದಿರಲಿಲ್ಲ. ಸೊ ಮೂವತ್ತೇಳು ಜನ ಪಾರ್ಟಿಸಿಪೇಟ್ ಮಾಡಿದರು. ಎಲ್ಲ ರಂಗೋಲಿ ಕೂಡ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದವು. ಎಲ್ಲವೂ ಕೂಡ ಕಾಂಪೀಟ್ ಮಾಡಲಿಕ್ಕೆ ಹೇಳಿ ಮಾಡಿಸ್ದಂಗೆ ಇದ್ವು ಎಲ್ಲ ಡಿಸೈನ್ಸು ಕೂಡ. ಅದ್ರಂಗೆ ಜಡ್ಜ್ಗಳು ಕೂಡ ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಅಂತ ಪ್ರೈಸ್ಗಳನ್ನ it announce ಕೂಡ ಮಾಡಿ ಆಯಿತು. ನಿಮಗೆ ಇಷ್ಟು ರಂಗೋಲಿಗಳಲ್ಲಿ ಯಾವ ರಂಗೋಲಿ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಅಲ್ಲದೆ ಎಲ್ಲರೂ ಕೂಡ ಇನೋವೇಟಿವ್ ಆಗಿಯೇ ರಂಗೋಲಿಗಳನ್ನ ಬಿಡಿಸಿದ್ರು. ಅಂದರೆ ಒಂದೇ ಥರ ಯಾವುದೇ ರಂಗೋಲಿ ಇರಲಿಲ್ಲ. ಇದು ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ಬೇರೆ ಬೇರೆ ಥರನೇ ರಂಗೋಲಿಗಳನ್ನ ಬಿಡಿಸಿದ್ರು. ಹಾಗೆಯೇ ನೋಡಲಿಕ್ಕಂತೂ ಒಂದೇ ಹತ್ತಿರ ಅಷ್ಟು ರಂಗೋಲಿಗಳನ್ನ ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಹಾಲಲ್ಲಿ ಮಾಡಿದ್ದಾಗಿರೋದ್ರಿಂದ ಒಂದು ಕಡೆಯಿಂದ ನಿಂತ್ಕೊಂಡು ನೋಡಿದಾಗ ಫುಲ್ಲು ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಅಲ್ಲದೆ ಇದು ಹೆಣ್ಮಕ್ಳಿಗೆ ಬೆಸ್ಟು ಈ ಥರ ರಂಗೋಲಿ ಸ್ಪರ್ಧೆಗಳನ್ನು ಇಡೋದು, ಆಟಗಳನ್ನು ಆಡಿಸೋದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಅವ್ರಿಗೂ ಕೂಡ ಒಂದು ಅವಕಾಶನ ಕೊಟ್ಟಂಗೆ ಆಗುತ್ತೆ. ಅಲ್ಲದೆ ಕಾಂಪಿಟೇಟಿವ್ ಮೈಂಡನ್ನು ಕೂಡ ನಾವು ಇಂಪ್ರೂವ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ತುಂಬ ಒಳ್ಳೆಯದಿದು. ಅದೇ ಥರನೇ ಇಟ್ಟಿದ್ರು ಕೂಡ. ಹಾಗೆಯೇ ಆ ಹೆಣ್ಮಕ್ಳು ಕೂಡ ತುಂಬ ಜನನೇ ಬಂದು ತುಂಬ ಚೆನ್ನ ಚೆನ್ನಾಗಿ ಒಳ್ಳೆ ಕಾಂಪಿಟೇಟಿವ್ ಮೈಂಡಿಂದನೇ ರಂಗೋಲಿಗಳನ್ನ ಬಿಡಿಸಿದ್ದಾರೆ. ಅದೇ ಥರ ಒಂದು ಐದು ಜನ ಗೆದ್ದಿದ್ದಾರೆ. ಬಟ್ ಗೆದ್ದಿದ್ದಾರೆ ಅನ್ನೋಕ್ಕಿಂತ ಎಲ್ಲರೂ ಕೂಡ ಗೆದ್ದಿದ್ದಾರೆ. ಏನಕ್ಕೆ ಅಂತಂದರೆ ಎಲ್ಲರೂ ಕೂಡ ಕಷ್ಟಪಟ್ಟೆ ಹಾಕಿರ್ತಾರೆ. ಎಲ್ಲರೂ ಕೂಡ ಖರ್ಚು ಮಾಡಿಬಿಟ್ಟು ಕಷ್ಟಪಟ್ಬಿಟ್ಟು ಗೆಲ್ಲಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಿಂದನೇ ಹಾಕಿರ್ತಾರೆ. ಹಾಗಾಗಿ ನನ್ನ ಪ್ರಕಾರ ಎಲ್ಲರೂ ಕೂಡ ವಿನ್ನರ್ಸೇ. ಎಲ್ಲರಿಗೂ ಕೂಡ ಸಮಾಧಾನಕ ಬಹುಮಾನನೂ ಕೊಡ್ತಾರೆ ಅನಿಸುತ್ತೆ, ಗೊತ್ತಿಲ್ಲ, ನೋಡಬೇಕು. ಹಾಗೆ ಇದಿಷ್ಟರಲ್ಲಿ ನಿಮಗೆ ಯಾವ ಚಿತ್ರ ಇಷ್ಟ ಆಯಿತು, ಅಂದರೆ ರಂಗೋಲಿ ಇಷ್ಟ ಆಯಿತು ಅನ್ನೋದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರೂ ಕೂಡ ಕಲರ್ಫುಲ್ಲಾಗಿಯೇ ರಂಗೋಲಿಗಳನ್ನ ಹಾಕಿದ್ರು. ನೋಡಲಿಕ್ಕೆ ಎಲ್ಲವೂ ಕೂಡ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಬೇರೆ ಬೇರೆ ಕಲರ್ಸ್ಗಳನ್ನ ಹಾಕಿದ್ರು. ಇದು ಒಂಥರ ಏನಪ್ಪ ಅಂತಂದರೆ ಇವಾಗಿನ ಹೆಣ್ಮಕ್ಳಲ್ಲಿ ಒಂದು ಕಾಂಪಿಟೇಟಿವ್ ಮೈಂಡ್ಸೆಟ್ಟು ಮತ್ತು ಈ ರಂಗೋಲಿ ಬಿಡ್ಸೋಕ್ಕೆ ಹೆಚ್ಚಿನದಾಗಿ ಯಾರಿಗೂ ಬರೋದಿಲ್ಲ. ಈ ಥರ ಇಡೋದ್ರಿಂದ ಅಟ್ಲೀಸ್ಟ್ ಅದಕ್ಕಾದ್ರೂ ಕಲ್ತ್ಬಿಟ್ಟು ರಂಗೋಲಿಯನ್ನು ಹಾಕ್ತಾರೆ, ಕಲಿತಾರೆ ಅಂತಲೂ ಹೇಳ್ಬೋದು. ಸೊ ಇದಿಷ್ಟು ಕೂಡ ರಂಗೋಲಿದು ವಿಡಿಯೋ. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸಿರೋದ್ರಿಂದ ನಾನು ಇದೊಂದು ವಿಡಿಯೋನ ಮಾಡಿದ್ದೆ. ಹಾಗಾಗಿ ಇದು ನಿಮಗೆ ಯಾವ್ದು ಇಷ್ಟ ಅನ್ನೋದನ್ನು ನೆನಪಿಂದ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಯಾವ್ದು ಇಷ್ಟ ಆಯಿತು first, second, third, fourth, fifth. And thank you for watching.